ಮಂಗಳೂರು ಧ್ವನಿ ಬೆಳಕು ಮಾಲಕರ ಸಂಘ ರಿಜಿಸ್ಟರ್ಡ್ ಮಂಗಳೂರು 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆ ಜುಲೈ 28ರ ಸೋಮವಾರದಂದು ಬೆಳಿಗ್ಗೆ 10 ಗಂಟೆಗೆ ಕದ್ರಿ ಪಾರ್ಕ್ ಬಳಿಯಲ್ಲಿರುವಂತಹ ಲಯನ್ಸ್ ಸೇವಾ ಅಶೋಕ ಸೇವಾ ಭವನದಲ್ಲಿ ನಡೆದಿದೆ. ಇನ್ನು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕಾರ್ಮಿಕ ಅಧಿಕಾರಿ, ಉಪವಿಭಾಗ ಮಂಗಳೂರು ಇಲ್ಲಿನ ಶ್ರೀಮತಿ ವಿಲ್ಮಾ ಎಲಿಜಬೆತ್ ತಾವ್ರು, ಹಾಗೆಯೇ ಜಯರಾಮ್ ಸೌಂಡ್ಸ್ ಇದರ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀ ಜಯರಾಮ್, ಗೀತಾ ಎಲೆಕ್ಟ್ರಿಕಲ್ ಸ್ಥಾಪಕ ಅಧ್ಯಕ್ಷರು ಮಂಗಳೂರು ಧ್ವನಿ ಬೆಳಕು ಮಾಲಕರ ಸಂಘದ ಶ್ರೀ ಬಿ ಅಶೋಕ್ ಕುಮಾರ್, ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲಾ ಧ್ವನಿ ಬೆಳಕು ಮಾಲಕರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಧನರಾಜ್ ಶೆಟ್ಟಿ, ಮಂಗಳೂರು ಧ್ವನಿ ಬೆಳಕು ಮಾಲಕರ ಸಂಘ ಬೆನ್ಸ್ ಎಲೆಕ್ಟ್ರಿಕಲ್ಸ್ ಇದರ ಅಧ್ಯಕ್ಷರಾಗಿರುವಂತಹ ಶ್ರೀ ಬೆನೆಟ್ ಡಿಸಿಲ್ವಾ, ಯಲ್ಲಮ್ಮ ಎಲೆಕ್ಟ್ರಿಕಲ್ಸ್ ಉಪಾಧ್ಯಕ್ಷರು ಮಂಗಳೂರು ಧ್ವನಿ ಬೆಳಕು ಮಾಲಕರ ಸಂಘ ಶ್ರೀ ಮಹೇಶ್ ಬೋಲಾರ, ಹಾಗೆಯೇ ಕೃತಿ ಎಲೆಕ್ಟ್ರಿಕಲ್ಸ್ ಉಪಾಧ್ಯಕ್ಷರಾಗಿರುವಂತಹ ಮಂಗಳೂರು ಧ್ವನಿ ಬೆಳಕು ಮಾಲಕರ ಸಂಘ ಶ್ರೀ ವಿನೋದ್ ಕುಂಪಲ, ನಿತ್ಯ ಎಲೆಕ್ಟ್ರಿಕಲ್ಸ್ ಕಾರ್ಯದರ್ಶಿ ಮಂಗಳೂರು ಧ್ವನಿ ಬೆಳಕು ಮಾಲಕರ ಸಂಘ ಶ್ರೀ ಕೆ ನಿತ್ಯಾನಂದ, ಜಿಎಸ್ಎಸ್ ಬೈಕಂಪಾಡಿ ಇದರ ಕೋಶಾಧಿಕಾರಿ ಮಂಗಳೂರು ಧ್ವನಿ ಬೆಳಕು ಮಾಲಕರ ಸಂಘ ಶ್ರೀ ಧನುಷ್ ಎ ಸಾಲಿಯಾನ್, ಪೈ ಸೌಂಡ್ಸ್ ಜೊತೆ ಕಾರ್ಯದರ್ಶಿ ಮಂಗಳೂರು ಧ್ವನಿ ಬೆಳಕು ಮಾಲಕರ ಸಂಘದ ಶ್ರೀ ವಿವಿವೈ, ಎವರ್ಶೈನ್ ಈವೆಂಟ್ಸ್ ಜೊತೆ ಕಾರ್ಯದರ್ಶಿ ಶ್ರೀ ರಾಜೇಶ್ ರೋಷನ್ ಮೊಂತೇರೋ, ಉಳ್ಳಾಲ ವಲಯ ಧ್ವನಿ ಬೆಳಕು ಮಾಲಕರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಸಂದೀಪ್ ಪೂಜಾರಿ ಕುಂಪಲ, ಸುರತ್ಕಲ್ ವಲಯ ಧ್ವನಿ ಬೆಳಕು ಮಾಲಕರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಸುಕುಮಾರ್, ವಾಮಂಜೂರು ವಲಯದ ಅಧ್ಯಕ್ಷರಾಗಿರುವಂತಹ ಶ್ರೀ ಚಂದ್ರಹಾಸ್, ಹಾಗೆಯೇ ಕಾವೂರು ವಲಯ ಇದರ ಅಧ್ಯಕ್ಷರಾಗಿರುವಂತಹ ಶ್ರೀ ರಾಜೇಶ್ ಅಮೀನ್ ಈ ಸಂದರ್ಭ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. 2024 ಹಾಗೆಯೇ 25ನೇ ಸಾಲಿನ ವಾರ್ಷಿಕ ಮಹಾಸಭೆ ಮಂಗಳೂರು ಧ್ವನಿ ಬೆಳಕು ಮಾಲಕರ ಸಂಘದ ವತಿಯಿಂದ ಕದ್ರಿಯಲ್ಲಿ ವಿಜೃಂಭಣೆಯಿಂದ ನಡೆಯಿತು.
ಉದ್ಯೋಗವನ್ನು ನೀಡುತ್ತಾ ಬಹಳ ವರ್ಷದಿಂದ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರಿಗೆ ನಾವು ಮಾಡುತ್ತಿರುವಂತಹ ಗೌರವಯುತವಾದ ಸನ್ಮಾನ. ಅದೇ ರೀತಿಯಲ್ಲಿ ಶ್ರೀಯುತ ಸುಬ್ರಹ್ಮಣ್ಯ ರಾವ್, ಶ್ರೀ ದುರ್ಗಾ ಎಲೆಕ್ಟ್ರಿಕಲ್ಸ್ ಇನೋಳಿ, ಇವರು ದಿವಂಗತ ವಾಸುದೇವರಾವ್ ಮತ್ತು ದಿವಂಗತ ಯಮನಮ್ಮ ಇವರ ಪುತ್ರರಾಗಿ ಜನಿಸಿ 8ನೇ ವಯಸ್ಸಿಗೆ ಇವರು ಪೂಜಾ ಕೈಂಕರ್ಯದಲ್ಲಿ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ತಮ್ಮದೇ ಆದಂತಹ ದುರ್ಗಾ ಎಲೆಕ್ಟ್ರಿಕಲ್ಸ್ ಎನ್ನುವಂತಹ ಸಂಸ್ಥೆಯನ್ನು ಹುಟ್ಟುಹಾಕಿ ಬಹಳಷ್ಟು ವರ್ಷಗಳಿಂದ ಈ ಒಂದು ವೃತ್ತಿಯನ್ನು ಸಾಗಿಸುತ್ತಾ ಹಲವು ಜನರಿಗೆ ಹಲವು ಉದ್ಯೋಗಗಳನ್ನು ನೀಡಿ ಉದ್ಯೋಗದಾತರಾಗಿರುತ್ತಾರೆ. ಇವರನ್ನು ಶ್ರೀಯುತರಾದ ಶ್ರೀ ಗೋಪಾಲ್ ಕೃಷ್ಣ ಇವರು ಸುಮಾರು 48 ವರ್ಷಗಳಿಂದ ಪೆಂಡಾಲು ವಿದ್ಯುತ್ ಅಲಂಕಾರ ನೀಡಿದ ಸೇವೆಯನ್ನು ಗುರುತಿಸಿ ನಾವು ಇವರಿಗೆ ಗೌರವ ಸನ್ಮಾನವನ್ನು ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಶ್ರೀಯುತ ಸಂಜೀವ ಕೋಟ್ಯಾನ್ ಇವರು
ಸೆಂಟ್ರಲ್ ಟ್ರೇಡ್ ಯೂನಿಯನ್ ಅವರು ಬಂದಿದ್ರು. ಅವ್ರಿಗೆ ಹೇಳಿದೆ, ಸರ್ ನಾನ್ ಸಹ ಕಾರ್ಮಿಕಳು, ನೀವು ಜೈಕರ್ ಹಾಕುವಾಗ ನನಗೂ ಹಾಕಿ ಅಂತ ಸೇರಿಸಿ. ಯಾಕೆಂದ್ರೆ ಪ್ರತಿಯೊಬ್ಬ ಈ ಪ್ರಪಂಚದಲ್ಲಿ ದುಡಿಯುವವನು ಕಾರ್ಮಿಕ, ದುಡಿಯುವವನು ತನ್ನ ಹೊಟ್ಟೆಗೋಸ್ಕರ ದುಡಿಯುವವನು ಕಾರ್ಮಿಕ. ಈಗ ಕಾರ್ಮಿಕ ಇಲಾಖೆಯಲ್ಲಿ ಇವತ್ತು ನೀವು ಬಂದಿರೋದು ಮಹಾಸಭೆಗೆ, ಆದರೆ ಈ ಮಾಹಿತಿ ಶಿಬಿರವನ್ನು ಅರೇಂಜ್ ಮಾಡಿರೋದು ನನಗೆ ಅತ್ಯಂತ ಖುಷಿ ಕೊಡುವ ವಿಚಾರ ಆಗಿದೆ. 10 ನಿಮಿಷ ಆದ್ರೂ ನೀವು ಇದನ್ನು ಕೇಳಿದ್ರೆ ಅನೇಕರ ಜೀವನಕ್ಕೆ ಹೆಲ್ಪ್ ಆಗುವ ಒಂದು ವಿಷಯ. ನಿಮ್ಮ ಜೊತೆಗಿರುವ ಕಾರ್ಮಿಕರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ನೇಬರ್ಸ್ಗೆ, ನಿಮ್ಮ ಏರಿಯಾದಲ್ಲಿರುವವರೆಲ್ಲರಿಗೂ ಈ ಒಂದು ಒಳ್ಳೆಯ ಅರಿವು ಕಾರ್ಯಕ್ರಮವನ್ನು ನಿಮ್ಮ ವಾರ್ಷಿಕ ಮಹಾಸಭೆಯಲ್ಲಿ ಅರೇಂಜ್ ಮಾಡಿರೋದು ಬಹಳ ಒಳ್ಳೆಯ ವಿಷಯವಾಗಿದೆ. ಈಗ ನೇರವಾಗಿ ನಾನು ಏನಕ್ಕೆ ಇಲ್ಲಿ ಬಂದು ನಿಂತಿದ್ದೇನೆ ಎಂಬ ವಿಷಯವನ್ನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾರ್ಮಿಕ ಇಲಾಖೆಯಲ್ಲಿ ಅಂಬೇಡ್ಕರ್ ಸಹಾಯ ಹಸ್ತ ಅಂತ ಒಂದು ಯೋಜನೆ ಇದೆ. ಇದನ್ನ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯ ವತಿಯಿಂದ ನಡೆಸಲಾಗ್ತದೆ. ಈಗ ಯಾರು ಅಸಂಘಟಿತ ಕಾರ್ಮಿಕರು, ಯಾರಿಗೆ ESI ಇಲ್ಲ, PF ಇಲ್ಲ, ಒಂದು ಸಂಘಟಿತ ವಾತಾವರಣದಲ್ಲಿ ಒಂದು ಫ್ಯಾಕ್ಟರಿಯಲ್ಲಿ ಒಂದು ಕಚೇರಿಯಲ್ಲಿ ಕೆಲಸ ಮಾಡೋದಿಲ್ಲ, ಇಂಥವ್ರನ್ನ ನಾವು ಅಸಂಘಟಿತ ಕಾರ್ಮಿಕರು ಅಂತ ಹೇಳ್ತೇವೆ. ದೇಶದಲ್ಲಿ ಎಷ್ಟು ಜನ ಸಂಘಟಿತ ಅಸಂಘಟಿತ ವ್ಯತ್ಯಾಸ ನೀವು ನೋಡೋದಾದ್ರೆ ಸುಮಾರು 90%, 92 ಇತ್ತು ಈಗ.
ಎಲ್ಲ ಸಹಬಾಂಧವರಿಗೂ ಧ್ವನಿ ಮಾಲಕರಿಗೂ ನಂದು ನಿಮಗೆಲ್ಲರಿಗೂ ಅಭಿನಂದನೆಗಳು. ಈ ಸಂದರ್ಭದಲ್ಲಿ ನನ್ನನ್ನು ಗುರುತಿಸಿ ತಾವುಗಳೆಲ್ಲರೂ ಸೇರಿ ಸನ್ಮಾನವನ್ನು ಮಾಡಿದ್ದೀರಾ. ನಿಮಗೂ ಇಂಥ ಜಾಗದಲ್ಲಿ ಬರುವಂಥ ಯೋಗ ಭಾಗ್ಯ ಬರ್ಬೋದು ನನ್ನ ಅನಿಸಿಕೆ. ಹಾಗೆ ನಾನೊಂದು ವಿಷಯ ತಿಳಿಸುವುದೇನೆಂದರೆ, ನಾನು ಗೌರ್ಮೆಂಟ್ ಲೈಸೆನ್ಸ್ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್. ಹಾಗೆ ನಮ್ಮ ಸಂಘದಲ್ಲಿ ಒಂದು ವಿಶೇಷವಾಗಿ ಅಂದರೆ, ಈ ಸಂಘದ ಮಾಲಕರು ಯಾವನೋ ಏನ ಕಾರ್ಯ ಏನೋ ಅಸ್ತವ್ಯಸ್ತ ಆದರೂ ಮೃತಪಟ್ಟರೆ ಆ ಸಂಘದ ಪದಾಧಿಕಾರಿ ಬಂದು ಆ ಕಾರ್ಯಕ್ರಮದಲ್ಲಿ ಆ ಸಮಯದಲ್ಲಿ ಬಂದು ಒಂದು 5,000ವನ್ನು ದೇಣಿಗೆಯಾಗಿ ಕೊಡ್ತಿದ್ದಾರೆ.
ಗಣ್ಯ ವ್ಯಕ್ತಿಗಳಿಗೂ ಶುಭ ಹಾರೈಸ್ತಾ ನಾನು ಒಂದು ಇದರಲ್ಲಿ ಒಂದು ಪಾತ್ರರಾಗಿದ್ದೇನೆ. ಈ ದನಿ ಮತ್ತು ಬೆಳಕರಲ್ಲಿ ಆನರಲ್ಲಿ ನಾನು ಸಹ ಒಂದು ಆಗಿದ್ದೇನೆ. ಅಂದರೆ ನನಗೆ ಈ ಬಾಲ್ಯದಲ್ಲಿ ನಮಗೆ ತುಂಬ ಒಂದು ಸಾಧಾರಣ ಒಂದು 16 ವರ್ಷದಿಂದ ಆಸಕ್ತಿ ಎಲೆಕ್ಟ್ರಿಕಲ್ ಸೌಂಡಲ್ಲಿ ಇದು ಮಾಡಬೇಕಂತ. ಅದಕ್ಕೆ ನಮಗೆ ಪೂರ್ವಕವಾಗಿ ರಾಜ್ ಎಲೆಕ್ಟ್ರಿಕಲ್ಸ್ ಅಂತ ಇದ್ದರು, ದಾಮೋದರ್ ಅಂತ. ಅವರಲ್ಲಿ ಕೆಲಸ ಒಂದು 5-6 ವರ್ಷ ಕೆಲಸ ಮಾಡಿ ಅವರು ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಆ ನಂತರ ನಮ್ಮ ಅಶೋಕಣ್ಣ ಇದ್ದಾರೆ, ಅವರು ಕೂಡ ನಮಗೆ ಈ ಕೆಲವು ಪ್ರೋಗ್ರಾಮನ್ನೆಲ್ಲ ಕೊಟ್ಟು ಅವರು ಸಾಮಗ್ರಿಗಳನ್ನೆಲ್ಲ ಅವರೇ ಕೊಡ್ತಿದ್ರು ನಮಗೆ. ಆ ನಂತರ ಜಯರಾಮಣ್ಣ ಇದ್ದಾರೆ, ಜಯರಾಮ್ ಕೂಡ ಅವರು ಕೂಡ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಮತ್ತು ದೇವ್ ಎಲೆಕ್ಟ್ರಿಕಲ್ಸ್ ದೇವಣ್ಣ ಅಂತಂತಿದ್ರು, ಅವರು ಕೂಡ ನನಗೆ ತುಂಬ ಸಹಕಾರ ಕೊಟ್ಟು ನನ್ನನ್ನು ಈ ಮಟ್ಟಿಗೆ ಅವರು 33 ವರ್ಷಕ್ಕೆ
ಜನ ಒಟ್ಟು ಸೇರ್ತೇವೆ ಅಂತ ಭಯ ಒಂದು. ಯಾಕಂದ್ರೆ ಈಗ ನಮಗೆ ಇದು ಅದೊಂದು ಪೂರ್ತಿ ಆಯ್ತು. ಯಾಕಂದ್ರೆ ಈ ನಮ್ಮ ಸಂಘಟನೆ ಇನ್ನೂ ಕೂಡ ಬಲಗೊಳ್ಳಬಹುದು. ಯಾಕಂದ್ರೆ ಇಷ್ಟು ಜನ ಸೇರ್ತೇವೆ. ಈ ಮೊದಲೆಲ್ಲ ಬರ್ತಾ ಇರಲಿಲ್ಲ, ನಾನು ಹಿಂದೆ ಹಿಂದೆ ಎಲ್ಲ ನಿಲ್ತಿದ್ರು, ಮುಂದೆ ಬರ್ತಿರ್ಲಿಲ್ಲ ಈ ವಿಷಯಕ್ಕೆ. ಈಗ ಕೂಡ ಮುಂದೆ ಬರಲಿಕ್ಕೆ ನಮಗೆ ಅವಕಾಶ ಇದೆ. ಅವಕಾಶ ತಾವು ಉಪಯೋಗಿಸುದಿಲ್ಲ. ಯಾಕಂದ್ರೆ ಈಗ ಕೂಡ ನೋಡಿ, ಹೊರಗಿಂದ ಕರೆಸಿ ಬೆನಡಿಕ್ಟ್ ಅವರು ಒಳಗೆ ಬರುವಂತೆ ಮಾಡೋದು, ಹೌದಲ್ವಾ? ಹಾಗೆ ಆಗಬಾರ್ದು. ನಾವು ಎಲ್ಲ ವಿಷಯದಲ್ಲಿ ಮುಂದೆ ಬಂದು ಒಗ್ಗಟ್ಟಾಗಿರ್ಬೇಕು. ಇನ್ನು ನಮ್ಮ ಟ್ರೇಡ್ ಲೈಸೆನ್ಸ್ ಅಂತ ಒಂದಿದೆ ನಮ್ಮ ಇದಕ್ಕೆ, ಅದನ್ನು ಯಾರೆಲ್ಲ ಮಾಡಿದರೆ ಇಲ್ವೋ ಅಂತ ಗೊತ್ತಿಲ್ಲ. ದಯವಿಟ್ಟು ಅದನ್ನು ಟ್ರೇಡ್ ಲೈಸೆನ್ಸ್ ಮಾಡಿಸಬೇಕು. ಇಲ್ಲದಿದ್ರೆ ನಮಗೆ ಯಾರನ್ನು ಗುರುತಿಸುವಂತ ಒಂದು ವಿಷಯ ಬರುವುದಿಲ್ಲ. ಅದನ್ನು ದಯವಿಟ್ಟು ಅಗತ್ಯವಿಟ್ಟು ಮಾಡಿಸಿ. ಹಾಗೆ ಈಗ ನಮ್ಮ ಕಾರ್ಮಿಕ ಆಫೀಸರ್ನವರು ಕೆಲವು ವಿಷಯಗಳು ನಿಮಗೆ ತಿಳಿಸಿದ್ದಾರೆ, ಅದನ್ನು ದಯವಿಟ್ಟು ತಾವು ಪಾಲನೆ ಮಾಡಬೇಕು. ಇನ್ನು ಮುಂದಕ್ಕೂ ನನ್ನ ಸಹಕಾರ ಇದೆ. ತಮಗೆಲ್ಲ ದೇವರು ಒಳ್ಳೆಯ ಆಶೀರ್ವಾದ, ಕೆಲಸ ಮಾಡಲು ಶಕ್ತಿ ಕೊಡಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ.
ಇದು ವೇದಿಕೆ ಪುನಃ ಮಾತ ಹಿರಿಯ ಕುಲ್ಲ ಅಂಚೆನೆ ನಮ್ಮ ಪ್ರೀತಿದ ಮಾತ ಸದಸ್ಯರ ಎಕಡೆ ಬೆನ್ನ ಬಣ್ಣಾನೆ ಪಂಡೇರ್ ನಮ್ಮೇಟೊಂಜಿ 300 ಜನ ಮೆಂಬರ್ ಉಲ್ಲೇರಿಂದು 300 ಚಿಲ್ಲರ್ ಆಂಡ ಮುಲ್ಪ ತೋಜಿನ ಖಾಲಿ ಒಂಜಿ 150 200 ಮೆಂಬರ್ ಮಾತ್ರ. ಆಂಡ ಅವು ದಾಯೆ ನಮ್ಮ ಮೆಂಬರ್ ನಕಲು ಬರೊಂದಿಜ್ಜೇರು. ಐನು ಪ್ರತಿ ಒಂಜಿ ವಲಯದ ಅಧ್ಯಕ್ಷರು ನಕಲು ಜವಾಬ್ದಾರಿ ದಾಯೆಗ್ ಬರ್ಪುಜೇರು ದಾದ ಬಂದು. ಇತ್ತೆ ಪಂಡಿಲಕನೆ ನಮ್ಮ ಎಂಕುಲು ಕಾರ್ಮಿಕ ಇಲಾಖೆಗೆ ಲಾಸ್ಟ್ ಟೈಮು ಬ್ಯಾಂಗ್ಳೂರು ಪೋದಿತ್ತ, ಯಾನ ದುಬ್ಬು ಬೆನ್ನಾಮು ಮಹೇಶನ್ನಿ ಪಿರೊಂಜಿ ಎರಡು ಜನ ಇತ್ತೇರು. ಅವು ಎಂಕುಲು ಪೋದಲ್ಪ ರಡ್ಡು ದಿನ ದಾಯ ಕೆಲಸ ಮಲ್ತದ ಪಂಡ ನಮ್ಮ ನಮಕತ್ ನಮ್ಮ ಸದಸ್ಯರಿಗತ್ತು ನಮ್ಮ ಸದಸ್ಯರ ನಕ್ಲೊಟ್ಟಿಗೆ ಉಪ್ಪುನ ಕಾರ್ಮಿಕರಿಗೆ ಐಟ್ ದಾದಾನ್ಲ ತಿಕ್ಕೋಡುಂದು ನಿಕ್ಲೆ ಗೊತ್ತುಪ್ಪು. ಇತ್ತೆ ನೆಟ್ ಕೊರಿಯರ್ ನಮ್ಮ ಕಾರ್ಮಿಕ ಇಲಾಖೆ ಟೈಟ್ ಟೈಲರ್ ಆದುಪ್ಪು ಅತ್ ನಮ್ಮ ಬಿಲ್ಡಿಂಗ್ the ಕೆಲಸದಕ್ಲ ಆದುಪ್ಪು, ಮೇಸ್ತ್ರಿ ಆದುಪ್ಪು, ಕ್ಷೌರಿಕೆರ ಆದುಪ್ಪು, ಮಾ ಪೆಂಡಲ್ ದಾಖಲ ಆದುಪ್ಪು. ಪೆಂಡಲ್ ದಾಖಲ ಆಕಲ ಯೂನಿಯನ್ ಆಯ್ ಆಯ್ ಬೊಕ್ಕ ಸೇರ್ಪಾಯಿನಿ. ನಮ್ಮ ನಿಜವಾದ ಅಸಂಘಟಿತ ಕಾರ್ಮಿಕರು ನಮ್ಮ ಒಲ್ಪಲ ನಮ್ಮ ಸೌಂಡ್ಸ್ ಆ್ಯಂಡ್ ಲೈಟ್ಸ್ ದಾಖಲ ಒಂಜಿ ಪುದರಿಜ್ಜಾಂಡ್ ನಮಕೊಂಜಿ ಒಯ್ಟ್ಲ ಒಯ್ಟ್ಲ ನಮಕೊಂಜಿ ದಾದಾನ್ಲ ಅವಘಡ ಆಂಡ್ ಅತ್ ದಾದಾನ್ಲ ಆಂಡಂದಾಂಡಲ ನಂಕೊಂಜಿ ದಾಲ ಒಂಜಿ ಕಿಂಚಿತು ಸರಕಾರದ ಸೌಲಭ್ಯ ತಿಕ್ಕುಜಿ. ಅಂಚಾದುಪ್ಪುನಾಗ ನಮ್ಮ ಲಾಸ್ಟ್ ಟೈಮ್ ಜಿಲ್ಲೆದ ಮೀಟಿಂಗ್ ಎಂಕುಲು ಪೂರ ಸೇರ್ದು ಮುಲ್ಪ ಒಂಜಿ ಪತ್ತೆರ್ದು 10 ಜನ ಮಂಗಳೂರ್ದ ಮಸ್ತ್ ಜವಾಬ್ದಾರದ ನಿತ್ಯನ್ನೇ ಅದುಪ್ಪು ಮಸ್ತ್ ಜನ ಅಶೋಕನೆಲ್ಲ ಬತ್ತಿತ್ತೇರು ಪೈಮಾಮ ಅದುಪ್ಪು ಮಾತ ಪೋದು ಕುಡ್ಲದ ಪ್ರತಿ ಒಂಜಿ ಶಾಸಕಿಯರ್ನಕ್ಲೆಗ್ಲ ನಮ್ಮ ಮನವಿ ಕೊರಿಯ. ಐಡ್ದು ಬೊಕ್ಕ ಐಟ್ ಭರತನ್ನೆ ಬೊಕ್ಕ ನಮ್ಮ ಉತ್ತರದ ಶಾಸಕಿಯರು ಭರತನ್ಯ ಅದುಪ್ಪು ಬೊಕ್ಕ ನಮ್ಮ ಉಳ್ಳಾಲ ಕ್ಷೇತ್ರದ ಶಾಸಕಿಯರು ನಮ್ಮ ಖಾದರ್ ಸರ್ ಐಕ್ ರೆಸ್ಪಾನ್ಸ್ ಕೊರಿಯರ್. ರೆಸ್ಪಾನ್ಸ್ ಕೊರಿಯರ್ ಓಡೆ ಮುಟ್ಟ ಬಂಡ ನಿಕುಲು ಬಲ್ಲೆ ನಿಕ್ಲೆಲ್ಲ ಸೇರ್ಪೋನ ವ್ಯವಸ್ಥೆ ಎಂಕುಲು ಮಲ್ಪ ಬಂದು ಎಂಕ್ಲೆ ಬ್ಯಾಂಗ್ಳೂರ್ಲೆ ಎತ್ತೀರು ಬ್ಯಾಂಗ್ಳೂರ್.
ಆ ಸಚಿವರಿಗೆ ಕೊಟ್ಟು ಅವರು ಅಲ್ಲಿಂದ ಎಪ್ರೂವ್ ಮಾಡಿ ಮಂಗಳೂರು DCಗೆ ಕೊಡಿ ಅಂತ ಕೊಟ್ಟಿದ್ದಾರೆ. ಈಗ ಅದರ ಹಿಂದೆ ಹೋಗುದು ಯಾರು? ಅದನ್ನು ಫಾಲೋ ಅಪ್ ಮಾಡಲಿಕ್ಕೆ ಹೋಗುದು ಯಾರು? ಈಗ ಕಾರ್ಮಿಕ ಇಲಾಖೆದು ಲೆಟರ್ ಬಂದಿತ್ತು. ನಾವು 2-3 ಸರ್ತಿ ಹೋಗುವಾಗ ನಮ್ಮ ದಕ್ಷಿಣ ಅಧ್ಯಕ್ಷರು 4 ಜನ ಹೋಗಲ್ಲಿ ಯಾರು ಇದ್ದಿಲ್ಲ. ಮತ್ತೆ ಏನಾಗ್ತದೆ, ಅಧ್ಯಕ್ಷರು ನನಗೆ ಹೋದ್ರ ಬೆನ್ ನಾನು ನನ್ನ ಕೆಲಸ ಮಾಡುವುದಾ, ಇಲ್ಲಿದ್ದು ಅಧ್ಯಕ್ಷತನ ಮಾಡುವುದಾ, ಅಲ್ಲಿದ್ದು ಕೆಲಸ ಮಾಡುವುದಾ ವಿಚಾರವಾಗಿ ಹೇಳುವಾಗ, ಆದರೂ ಸಹ ನಾನು ನನ್ನ ಸಮಯವನ್ನು ಕೊಟ್ಟು ಕಮಿಷನರ್ಗೆ ಸಿಕ್ಕಿ ಈ ಮೇಡಮನ್ನು ಸಿಕ್ಕಿ ನನ್ನ ಒಂದು 2-3 ಗಂಟೆ ಊಟದ ಸಮಯದ ಊಟ ಮಾಡದೆ, ನಾನು ಹೇಳಿದೆ ಊಟ ಮಾಡದೆ ನಾನು ಅಲ್ಲಿ ಹೋಗಿ ಕೂತ್ಕೊಂಡು ಅವ್ರ ಹತ್ರ ಮಾತಾಡಿಕೊಂಡು ಈ ವಿಚಾರವನ್ನು ಮುಗಿಸ್ಕೊಂಡು ಬಂದಿದ್ದೇನೆ. ಇದು ಯಾರಿಗೋಸ್ಕರ? ನನಗೆ ಸರ್ಕಾರದ 1 ಲಕ್ಷ ಬೇಡ, ನನಗೆ ಬೇಡ, ನನ್ನಲ್ಲಿ ದೇವರು ಕೊಟ್ಟದ್ದೇನೋ ಇದೆ, ನನಗೆ ಸಾಕು. ಆದರೆ ಸಹ ನಾವು ನಿಮ್ಮ ಮಾಲಕರ ಎಲ್ಲ ಮಾಲಕರ ಕಾರ್ಮಿಕರಿದ್ದಾರೆ. ನಾನು ಮೊನ್ನೆ ಹೋಗಿ ಕೇಳಿದೆ, ಸ್ವಾಮಿ ಇದ್ರೆ ನೀವು ಖಾಲಿ ಕಾರ್ಮಿಕರಿಗಂತ ಕೊಟ್ಟಿದ್ದೀರಿ, ನಮಗೆ ಮಾಲಕರಿಂದ ಇದು ಉಪಯೋಗ ಪಡೆಯಬಹುದಾ ನೋಡುವ, ಮತ್ತೆ ಹೇಳಿದ್ರು ಮಾಡಿಕೊಡುವ. ಇದೆಲ್ಲ ಇಷ್ಟು ವಿಚಾರಗಳು ಮಾಡುವಾಗ ನಾವು 1,000 ರೂಪಾಯಿಗೆ 100 ಪ್ರಶ್ನೆ. ಮೊನ್ನೆ ನಾನು ನಮ್ಮ ವಾಮಂಜೂರು ವಲಯದ ಮೀಟಿಂಗ್, ನಾನು ವಾಮಂಜೂರು ನನ್ನ ಸದಸ್ಯ ಹೋಗಬೇಕಾಯಿತು. ಅಲ್ಲಿ ನಾನು ಮಾತಾಡುವಾಗ ನಾನು ಒಂದು ಸದಸ್ಯನಿಗೆ ಫೋನ್ ಮಾಡಿದೆ. ಅದು ಹೆಸರು ಎಂಥ ಅಧ್ಯಕ್ಷರವ್ರದ್ದು? ಮನೋಜ್. ಎಲ್ಲಿ ಅವರವರು? ಕುಕ್ಕಟ್ಟೆ. ಅವರೊಂದು ನೀವು ಎಂತ ಮಾಡಿದ್ದೀರಿ, ನೀವು ಬಂದು ನಮಗೆ ಎಲ್ಲ ವಿಚಾರಗಳನ್ನು ಹೇಳಬೇಕು ಅಂದರೆ ಅಷ್ಟು ದೊಡ್ಡ ಮನುಷ್ಯವ, ಬೇರೆ ಯಾರು ಕೇಳಲಿಲ್ಲ. ಮನೋಜ್ ಕುಕ್ಕಟ್ಟೆ. ಸಾಧ್ಯ ಆದರೆ ನಾನು ಅವರಿಗೆಲ್ಲ ನಾವೀಗ ಎಣಿಸಿದ್ದೇವೆ, ನಮ್ಮ ಎಲ್ಲ ಒಳ್ಳೆದರವನ್ನು ಮನೆಗೆ ಹೋಗಿ ಏನು ಮಾಡ್ತೇವೆ ಅಂತ ತೋರಿಸುವಂಥ ನಮಗೆ ಒಂದು ಧೈರ್ಯ ಬಂದಿದೆ. ಯಾಕೆಂದರೆ ನಾನು ಒಬ್ಬನೂ ಹೋಗುದಿಲ್ಲ, ಇಲ್ಲಿದ್ದ 200 ಜನರಲ್ಲಿ ನನಗೆ 20 ಜನ ಬಂದರೂ ಸಾಕು, ನಾವು ಏನು ಮಾಡಿದ್ದೇವೆ ಏನು ಮಾಡ್ತೇವೆ ಅಂತ. ಇನ್ನು ಮುಂದಕ್ಕೆ ಆ ವಿಚಾರದಲ್ಲಿ ನಾನು ನಿಮ್ಗೆ ಎಲ್ಲರಿಗೂ ತಿಳಿತೇನೆ. ಯಾಕೆ ಹೇಳಿದರೆ ನಾವು ಎಲ್ಲರೂ ಒಂದೇ ಮನಸ್ತವರಾಗಿರಬೇಕು. ನಾನು ಕೇರಳಕ್ಕೆ 2 ಸರ್ತಿ ಮೀಟಿಂಗಿಗೆ ಹೋದೆ, ಅಲ್ಲಿ ಅವರ ಒಗ್ಗಟ್ಟು ಬ್ಯೂಟಿಫುಲ್, ನಾವು ಎಣಿಸ್ಲಿಕ್ಕಿಲ್ಲ. ನಮ್ಮಲ್ಲಿ ಹಣದ ವಿಚಾರದಲ್ಲಿ ಚರ್ಚೆಗಳು ಬರ್ತದೆ, ರೇಟ್ ವಿಚಾರ ಚರ್ಚೆ ಬರ್ತದೆ, ಅದೆಲ್ಲ ನಾನು ಕೇಳ್ಕೊಳ್ತೇನೆ. ಆದರೆ ಒಗ್ಗಟ್ಟು, ಒಬ್ಬನಿಗೆ ನೋವಾದರೆ ಯಾರೂ ಒಬ್ಬರು ಮಾಡೋದಿಲ್ಲ ಅಂತ ಬರುವಾಗ ಇವರ ಪ್ರಶ್ನೆ ಮನೋಜ್ ಕುಕ್ಕಾಟೆ ನಿಕ್ಲು ಎಂಚಿನ ಮಲ್ಪಾರ್ ಅದಕ್ಕೆ ಸಹ ಸಮಯ ಬರುತ್ತೆ. ನಾವೀಗ ಮೊನ್ನೆ ನಮ್ಮ ಮೀಟಿಂಗಲ್ಲಿ ನಾವು ಡಿಸೈಡ್ ಮಾಡಿದ್ದೇವೆ, ಯಾರು ಮೆಂಬರ್ಶಿಪ್ ಕಟ್ಟಲಿಲ್ಲವೋ ಅವರನ್ನು ನಾವು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿಬಿಡ್ತೇವೆ. ಅವರ ಹೆಸರುಗಳನ್ನು ನಮ್ಮ ವಲಯದಲ್ಲಿ ಹೆಸರನ್ನು ಹಾಕಿಬಿಡ್ತೇವೆ. ಇಂಥ ಇಂಥವರು ಹಣ ಕೊಡಲಿಲ್ಲ, ಮೆಂಬರ್ಶಿಪ್ ಕಟ್ಟಲಿಲ್ಲ, ಅಂಥವರಿಗೆ ನೀವು ಯಾವ ವಸ್ತುಗಳನ್ನು ಕೊಡಬಾರದು. ನೀವು ಮೊನ್ನೆ ವಾಮೋಜ ಮೀಟಿಂಗಲ್ಲಿ ಕೂತ್ಕೊಳ್ಳುವಾಗ ಇಬ್ಬರದು ಫೋನ್ ನಂಬರ್ ಬಂದ ಕೂಡಲೇ ಅವರಿಗೆ ಜನರೇಟರ್ ಕೊಡ್ತಾರೆ, ಇಂಥವ್ರು ಕೊಡ್ತಾರೆ. ಅವ್ರಿಗೆ ಫೋನ್ ಮಾಡಿದೆ, ಒಂದು ಕೊಡ್ತೇನೆ, ಇನ್ನು ಒಂದು ಜನರೇಟರ್ ಕೊಡು, ಅವರು ಆಯಿತು ಕೊಡೋದಿಲ್ಲ. ಇಂಥದ್ದು ಇವತ್ತು ಜನರೇಟರ್ ಕೊಡ್ತೇವೆ, ನಾಳೆ ವಯರ್ ಕೊಡ್ತೇವೆ. ಯಾಕೆಂದರೆ ನಾಳೆ ನನ್ನಲ್ಲಿ ಎಲ್ಲ ವಸ್ತುಗಳು ಇರ್ಬೋದು. ನಾಳೆ ನನಗೆ, ನಾನೀಗ ಕೈಕಂಬದಲ್ಲಿ ಕಿನ್ನಿಗುಳಿಯಲ್ಲಿ ಕೆಲಸ ಮಾಡುವಾಗ ಅಲ್ಲಿ ಲೈಟ್ ನನಗೆ ನಾಳೆ ಟ್ಯೂಬ್ ಕೊಡಲಿ ಅಂತ ಕೇಳುವಂಥ ಪರಿಸ್ಥಿತಿ ಬರ್ಬೋದು, ವೈರ್ ಕೊಡಿ ಅಂತ ಕೇಳೋ ಪರಿಸ್ಥಿತಿ ಬರ್ಬೋದು. 10 ಒಂದು 9 ಗಂಟೆ ಆಗುವಾಗ ನಮ್ಮ ಜನರೇಟರ್ ಹಾಳಾಗಬಹುದು. ಆಗ ನಮ್ಮ ನೆರೆಯ ಮಾಲಕರ ಹತ್ರ ಕೇಳಿದರೆ ಅವ್ರಿಗೆ 100% ನಮ್ಮ ಕೈ ಬಿಟ್ಟು ಹಾಕೋದಿಲ್ಲ ಅಂತ ಭರವಸೆ ನನಗೆ ಇದೆ. ಅದಕ್ಕೋಸ್ಕರ ನಾವು ಕೆಲವು ವಿಚಾರದಲ್ಲಿ ಒಂದು ನನ್ನ ಪ್ರಕಾರ ಈ ಸಂಘ ನನ್ನ ಮನೆ ಇದ್ದಾಗೆ, ನೀವು ಎಲ್ಲ ನಮ್ಮ ಮನೆಯವರು. ಒಂದು ಸಂಘವನ್ನು ಬೈಯುವುದಕ್ಕಿಂತ ನಾವು ನಮ್ಮ ಮನೆಯನ್ನು ಬೈದರೆ ಹೇಗಾಗ್ತದೆ? ಆ ವಿಚಾರವನ್ನು ದಯವಿಟ್ಟು ದಯವಿಟ್ಟು ನಿಮ್ಮ ಮನಸ್ಸಿನಲ್ಲಿ ಇಡಿ. ಸಂಘಕ್ಕೆ ದಯವಿಟ್ಟು ನೀವು ಬೈಬೇಡಿ. ನನಗೆ ಬೈಯುವುದು ಸಮ, ನಿಮ್ಮ ಎಲ್ಲರಿಗೆ ಮನೋಜ್ ಕುಕ್ಕಟ್ಟೆ ಬೈಯುವುದು ಸಹ ಸಮ. ನಾನು ಸೀದಾವಾಗಿ ಹೇಳ್ತಾ ಇದ್ದೇನೆ. ಮತ್ತು ಈಗ ನಾವು ಏನು ಮಾಡಿದ್ದೇವೆ ಅಂದರೆ, ನಾವು ವರ್ಷ ವರ್ಷ 2 ಲಕ್ಷ ಈಗ ಇದೇ ಸೌಂಡ್ ವಿಚಾರ ಬರುವಾಗ ನಾವು 10 ಗಂಟೆ ನಂತರ ಬಂದರೆ ಸಂಘದವರು ತಮ್ಮಗೆಲ್ಲಿ ಬಂದು ನೀವು ಏನು ಕಂಪ್ಲೇಂಟ್ ಕೊಟ್ಟರೆ ನಾವು ಏನು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಸದಸ್ಯರೇ. ಕಾನೂನು ತಪ್ಪಿ ನೀವು ನಿಮಗೆ ಏನಾದರೂ ಕಾನೂನಾತ್ಮಕ ಏನು ಆದರೆ ಅದಕ್ಕೆ ನಾವು ನಿಮ್ಮ ಬಳಿ ಸಾಕ ಸಾಧ್ಯತೆವೇ ಇಲ್ಲ. ಯಾಕಂದರೆ ಕಾನೂನು ತಪ್ಪಿ ನಾವು ಹೋಗಲಿಕ್ಕೆ ಆಗ್ತಾನಿಲ್ಲ. ಅದಕ್ಕೋಸ್ಕರ ಮತ್ತು ಸೌಂಡ್ ಸಿಸ್ಟಮ್ ಹೇಳಿದರು ನಮ್ಮ ಅಧ್ಯಕ್ಷರು, ಹೇಳಿದರು ಜಿಲ್ಲಾ ಅಧ್ಯಕ್ಷರು. ಈಗ ನಾವು ಅದರ ಹಿಂದೆ ಪ್ರಯತ್ನ ಮಾಡ್ತೇವೆ, ಆದರೆ ಎಲ್ಲಿ ಹೋದ್ರೆ ಯಾರಾಗೊಬ್ಬರು ಹೇಳಿದ್ರು ಬ್ಯಾಂಗ್ಳೂರು ಬುಡ್ಪೇರಿಗೆ ಅಂತ. ಬ್ಯಾಂಗ್ಳೂರ್ದು SP ಬೇರೆ, ನಮ್ಮದು SP ಬೇರೆ. ಅವರು ಮಾಡಿದ ಕಾನೂನುಗಳನ್ನು ನಾವು ಅಲ್ಲಿ ಮಾಡಿ ನಾವು ನೋಡಲಿಲ್ಲ. ಅದಕ್ಕೆ ನಾವು ಯಾವ ವಿಚಾರಗಳನ್ನು ಮನದಲ್ಲಿಟ್ಟು ಇಲ್ಲಿ ಏನು ಹೇಳೋಕ್ಕೆ ಬರ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ನೀವು ನಿಮ್ಮ ಕಾನೂನಿಗೆ ತಕ್ಕಂತೆ ನೀವು ನಡೆದುಕೊಂಡ್ರೆ ಉತ್ತಮ. ನಿಮಗೆ ನಾನು ಸಲಹೆಗಳನ್ನು ಕೊಡಬಹುದು. ಓಕೆ, ನಾವು ಇಡ್ತೇವೆ ಸೌಂಡ್ ಸಿಸ್ಟಮನ್ನು. ಮಾಲಕರೇ, ನಮಗೆ ಒಂದು ಪರ್ಮಿಷನ್ ಲೆಟರ್ ತನ್ನಿ. ನೀವು ಪರ್ಮಿಷನ್ ಲೆಟರ್ ತನ್ನಿ, 10 ಗಂಟೆಯಿಂದ ಇಷ್ಟೊಂದು ಇಡ್ತೇವೆ, ನನಗೆ ಪೊಲೀಸ್ ಠಾಣೆಯಿಂದ ನೀವು ಪರ್ಮಿಷನ್ ತನ್ನಿ, ನಾವು ಇಡ್ತೇವೆ. ಯಾರು ತರಲಿ, ಯಾರಾದರೂ ಒಬ್ಬರು ತಾವು ನಿಮಗೆ ಪರ್ಮಿಷನ್ ಕೊಟ್ಟಿದೆ ಈ ನಮ್ಮ ದಕ್ಷಿಣದ, ನಾನು ಅದಕ್ಕೆ ನಾನು ನಿಮ್ಮ ಪರ್ಮಿಷನ್ ಕೊಟ್ಟ ನಂತರ ಸಹ ಅವರು ನಿಮಗೆ ತೊಂದರೆ ಕೊಟ್ಟರೆ ನಾವು ನಿಮ್ಮ ಜೊತೆ ಇರಲಿಕ್ಕೆ ಸಾಧ್ಯತೆ ಇದೆ, ಇಲ್ಲದ ಸಾಧ್ಯತೆ ಇಲ್ಲ.